ಸ್ನೇಹಿತರೆ, ತುಂಬ ವರ್ಷಗಳ ಹಿಂದೆ ನಾನು ತುಂಬ ಚಿಕ್ಕ ಚಿಕ್ಕ ವಿಷಯಕ್ಕೂ ಭಯ ಪಡ್ತಿದ್ದಾಗ ನನಗೆ ತುಂಬ ಸಹಾಯ ಮಾಡಿದಂತಹ ಕತೆ ಇದು. ಆ ಕಥೆನ ಒಮ್ಮೆ ನಿಮಗೂ ಒಪ್ಪಿಸ್ತೀನಿ, ಕೇಳಿ ಸ್ನೇಹಿತರೆ. ಕತೆ ಏನಪ್ಪ ಅಂತಂದರೆ, ಒಮ್ಮೆ ಒಂದು ಬಸ್ಸಲ್ಲಿ ಕಂಡಕ್ಟ್ರು ಎಲ್ಲರ ಹತ್ರನೂ ಟಿಕೆಟ್ಗಾಗಿ ಹಣ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಹಣ ಕಲೆಕ್ಟ್ ಮಾಡಬೇಕಾದ್ರೆ ಆ ಬಸ್ಸಲ್ಲಿ ಒಬ್ಬ ಬಾಡಿ ಬಿಲ್ಡರ್ ಕೂತಿರ್ತಾನೆ. ಜೊತೆಗೆ ನೋಡೋದಕ್ಕೆ ರೌಡಿ ಥರ ಇರ್ತಾನೆ. ಜೊತೆಗೆ ಕತ್ತಿಗೆ ನಾಯಿ ಚೈನ್ ಥರ ಎಷ್ಟಪ್ಪ ಚೈನ್ ಎಲ್ಲ ಹಾಕಿರ್ತಾರೆ ಕತ್ತಿಗೆ. ಕಂಡಕ್ಟರ್ಗೆ ಅವ್ನು ನೋಡಿದಾಗಲೇ ಸ್ವಲ್ಪ ಅಳುಕುಂಟಾಗುತ್ತೆ. ಆದರೂ ಟಿಕೆಟ್ ಕೇಳ್ತಾನೆ, ಎಲ್ಲಿಗೆ ಸರ್ ಟಿಕೆಟ್ ಅಂತ. ನಾನು ಟಿಕೆಟ್ ತೊಗೊಳಲ್ಲ ಅಂತ ಹೇಳ್ತಾನೆ. ಕಂಡಕ್ಟರ್ಗೆ ಸ್ವಲ್ಪ ಮರು ಪ್ರಶ್ನೆ ಮಾಡೋದಕ್ಕೆ ಸ್ವಲ್ಪ ಭಯ ಆಗುತ್ತೆ. ಆಗ ಕಂಡಕ್ಟ್ರು ಕೇಳಾಗ ಅವನು ಮತ್ತೆ ಏನು ಮಾಡ್ಬಿಡ್ತಾನೋ ಅಂತ ಹೆದರಿ ಏನು ಅವನ ಹತ್ರ ಮತ್ತೆ ಏನು ಮಾತಾಡ್ಸೋಕ್ಕೆ ಹೋಗೋದಿಲ್ಲ, ಸುಮ್ಮನೆ ಆಗ್ತಾನೆ. ಇದೇ ಥರ ಮತ್ತೆ ಒಂದು 2 ದಿನ ಬಿಟ್ಕೊಂಡು ಮತ್ತೆ ಆ ಬಾಡಿ ಬಿಲ್ಡರು ಅದೇ ಬಸ್ಸಿಗೆ ಹತ್ತುತ್ತಾನೆ. ಮತ್ತೆ ಕಂಡಕ್ಟ್ರು ಅವನ್ನ ನೋಡೋಕೆ ಹೋದಾಗಲೆಲ್ಲ ಸ್ವಲ್ಪ ಭಯ ಆಗುತ್ತೆ. ಅವನೇನು ಕೇಳೋದೇ ಇಲ್ಲ. ಕಂಡಕ್ಟರ್ಗೆ ಎಷ್ಟು ದಿನ ಅಂತ ಈ ಅವಮಾನ ಸಹಿಸ್ಕೊಳ್ಳೋದು, ಈ ಅವಮಾನ ಸಹಿಸ್ಕೊಳ್ಳೋದು, ಏನಾದ್ರು ಒಂದು ಪಾಠ ಕಲಿಸ್ಬೇಕಲ್ಲ ಅಂತ ತೀರ್ಮಾನ ಮಾಡಿ ಕಂಡಕ್ಟ್ರು ಅವತ್ತು ಒಂದಿನ ಸಂಜೆ ಹೋಗಿ ಅವರ ಏರಿಯಾದಲ್ಲಿ ಅವರು ಜಿಮ್ಮಿಗೆ ಜಾಯ್ನ್ ಆಗ್ತಾರೆ. ಜಿಮ್ಮಿಗೆ ಜಾಯ್ನ್ ಆಗಿ ಸ್ವಲ್ಪ ಶಕ್ತಿ ಬರುವಂತಹ ಆಹಾರಗಳೆಲ್ಲ ತಗೊಳಕ್ಕೆ ಶುರು ಮಾಡ್ತಾನೆ. ಜೊತೆಗೆ ಅವ್ನು ಜಿಮ್ ಟ್ರೈನರ್ ಹತ್ರ ಸ್ವಲ್ಪ ಈ ಹೊಡೆದಾಟ ಬಡ್ದಾಟದ ಕಲೆಗಳೆಲ್ಲ ಸ್ವಲ್ಪ ಕಲ್ತ್ಕೋತಾನೆ. ಹೊಡೆದಾಟಕ್ಕೆ ಬಂದರೆ ಹೇಗೆ ಫೈಟ್ ಮಾಡೋದು, ಎದುರಾಳಿಗಳ ಮೇಲೆ ಫೈಟ್ ಮಾಡೋದು ಅಂತ ಆ ಥರದ್ದೊಂದು ಕೆಲವೊಂದು ಕಲೆಗಳೆಲ್ಲ ಕಲ್ತ್ಕೋತಾನೆ. ಕಲ್ತ್ಕೊಂಡ ನಂತರ ಸ್ವಲ್ಪ ಒಂದು 15, ಒಂದು 20 ದಿನ, 20-25 ದಿನ ಆಗುತ್ತೆ. ಆಗ ಕಂಡಕ್ಟರ್ಗೆ ಸ್ವಲ್ಪ ಅವ್ನ ಬಾಡಿ ಮೇಲೆ ಸ್ವಲ್ಪ ನಂಬಿಕೆ ಬಂದಿರುತ್ತೆ. ಸ್ವಲ್ಪ ನನಗೆ ಸ್ವಲ್ಪ ಸ್ಟ್ರೆಂತ್ ಬಂದಿದೆ, ಇವಾಗ ನಾನು ಸ್ವಲ್ಪ ಎದುರಿಸ್ಬೋದು ಯಾರನ್ನಾದರೂ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಮೇಲೆ ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವನ ಅದೃಷ್ಟಕ್ಕೆ ಮತ್ತೆ ಅವತ್ತು ಆ ಬಾಡಿ ಬಿಲ್ಡರು ಅದೇ ಬಸ್ಸಿಗೆ ಬರ್ತಾನೆ. ಬಸ್ಸಲ್ಲಿ ಬಂದು ಕೂತ್ಕೊಳ್ತಾನೆ ಅವನು. ಆಗ ಕಂಡಕ್ಟರ್ ಫೋಕಸ್ ಫಸ್ಟ್ ಅವನ ಮೇಲೆ ಹೋಗುತ್ತೆ. ಫಸ್ಟ್ ಅವನ ಹತ್ರನೇ ಹೋಗ್ತಾನೆ. ಎಲ್ಲಿಗೆ ಟಿಕೆಟ್ ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನಾನು ಟಿಕೆಟ್ ತೊಗೊಳಲ್ಲ ಅಂತ ಹೇಳ್ತಾನೆ. ಆಗ ಕಂಡಕ್ಟ್ರು ಡ್ರೈವರ್ಗೆ ಹೇಳ್ತಾನೆ, ನಿಲ್ಲಿಸೋ ಬಸ್ಸು ಅಂತ ಹೇಳ್ತಾನೆ. ಡ್ರೈವರ್ ಬಸ್ ನಿಲ್ಲಿಸ್ತಾನೆ. ಆಗ ಕಂಡಕ್ಟರ್ ತೋಳು ಈ ಥರ ಎಳ್ಕೊತಾನೆ. ತೋಳು ಈ ಥರ ಎಳ್ಕೊಂಡು ಅವನ ಹತ್ರ, ಏನಕ್ಕೆ ಟಿಕೆಟ್ ತೊಗೊಳಲ್ಲ ಮಗನೇ, ಹೇಳಿ ಇವಾಗ ಅಂತ ಹೇಳ್ತಾನೆ. ಆಗ ಬಾಡಿ ಬಿಲ್ಡರ್ ಹೇಳ್ತಾನೆ, ನನ್ನ ಹತ್ರ ಪಾಸ್ ಇದೆ ಅಂತ ಹೇಳ್ತಾನೆ. ಇದರ ತಾತ್ಪರ್ಯ ಏನಪ್ಪ ಅಂತಂದರೆ, ಕೆಲವು ಸರಿ ನಾವು ಕೆಲವು ಚಿಕ್ಕ ಪ್ರಶ್ನೆಗಳನ್ನು ಕೇಳೋ ಧೈರ್ಯ ಮಾಡ್ದೇ ಎಷ್ಟೋ ಸಮಸ್ಯೆಗಳಿಗೆ ಒಳಗಾಗ್ತೀವಿ ಅನ್ನೋದು ಕತೆ ತಾತ್ಪರ್ಯ ಸ್ನೇಹಿತರೆ. ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಕತೆಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.